ನಮಸ್ತೆ, ನನ್ನ ಹೆಸರು ರತ್ನಾಕರ್ ಭಟ್ ಅಂತ. ನೋಡಿ, ಈಗ ಇಡೀ ಭಾರತ ದೇಶದಲ್ಲಿ ಎಸ್ಪೆಷಲಿ ಕರ್ನಾಟಕದಲ್ಲಿ ಡೆಂಗ್ಯೂ ಜ್ವರ ತುಂಬ ಜಾಸ್ತಿ ಆಗಿದೆ. ಡೆಂಗ್ಯೂ ಜ್ವರದಿಂದ ಸಾಯಬೇಕಾದ ಅವಶ್ಯಕತೆ ಇಲ್ಲ ನಿಜವಾಗಿ ಹೇಳ್ಬೇಕಂದ್ರೆ, ಆದ್ರೆ ಸಾಕಷ್ಟು ಜನ ಸಾವನ್ನಪ್ಪುತ್ತಾರೆ. ಈ ಡೆಂಗ್ಯೂ ಜ್ವರ ಅಂದ್ರೆ ಏನು, ಇದನ್ನು ಹೇಗೆ ನಾವು ಪ್ರಿವೆಂಟ್ ಮಾಡ್ಕೋಬಹುದು, ಈಸಿಯಾಗಿ ಇನ್ನೂರ ಎಂಬತ್ತು ರೂಪಾಯಿಯಿಂದ ನಮ್ಮ ಲೈಫ್ ಕಾಪಾಡ್ಕೋಬಹುದು. ಇದೊಂದು ವಿಷಯ ಹೇಳ್ತೇನೆ ನೋಡಿ. ಡೆಂಗ್ಯೂ ಜ್ವರ ಅನ್ನೋದು ಹೇಗೆ ಬರುತ್ತೆ ಅಂದ್ರೆ, ಒಂದು ಸೊಳ್ಳೆ ಕಚ್ಚಿದ್ರೆ ಬರೋ ವೈರಲ್ ಇನ್ಫೆಕ್ಷನ್ ಇದು. ವೈರಲ್, ಇದಕ್ಕೆ ಸೊಳ್ಳೆ ಹೆಸರು ಏಡಿಸ್ ಈಜಿಪ್ಟಾಯ್ ಅಂತ ಹೇಳ್ಬಿಟ್ಟು. ಇದು ಬರೇ ಹಗಲೊತ್ತು ಹೋಗಿ ಕಚ್ಚುತ್ತೆ. ಕಚ್ಚಿದ ಮೇಲೆ ನಿಮಗೆ ಮೂರರಿಂದ ಏಳು ದಿನದ ಒಳಗೆ ನಿಮಗೆ ಈ ಜ್ವರ ಬರ್ಬೋದು. ಮೂರು ದಿನ ಮೂರರಿಂದ ಏಳು ದಿನ ಹಿಡಿಯುತ್ತೆ. ಈ ವೈರಲ್ ಫೀವರ್ ಬಂದಾಗ ಸಿಂಪ್ಟಮ್ಸ್ ಅಂದ್ರೆ ಏನೇನು ಲಕ್ಷಣ ಕಾಣಿಸುತ್ತೆ ಅಂದ್ರೆ, ಐದರ್ ಸಿವಿಯರ್ ವಾಮಿಟಿಂಗ್ ಇರುತ್ತೆ, ಬೇದಿ ಆಗ್ಬೋದು, ಹೊಟ್ಟೆಲ್ಲ ನೋವಾದಂಗೆ ಆಗ್ಬೋದು, ಮೈಯೆಲ್ಲ ನೋವಾದಂಗೆ ಆಗುತ್ತೆ, ತೀರಾ ತಲೆ ಸುತ್ತಿದಂಗೆ, ಇಲ್ದ ಹೋದ್ರೆ ತುಂಬಾ ವೀಕ್ನೆಸ್ ಆಗುತ್ತೆ. ಸೊ ಇದರಿಂದ ಕಾಪಾಡ್ಕೊಳ್ಬೇಕಂದ್ರೆ ಏನ್ ಮಾಡಬೇಕು? ನಂಬರ್ ಒನ್, ತುಂಬಾ ಜಾಸ್ತಿ ನೀರು ಕುಡೀರಿ. ನೋಡಿ, ಫಸ್ಟ್ ಹೇಳಿದ್ದೆ ನಿಮಗೆ ಇದು ವೈರಲ್ ಇನ್ಫೆಕ್ಷನ್ ಅಂತ ಹೇಳಿ. ವೈರಲ್ ಇನ್ಫೆಕ್ಷನ್ ಅಂತ ಹೇಳಿದ ತಕ್ಷಣ ನಮಗೆ ಬರು ನೆನಪು ಬರೋದೇನೆಂದ್ರೆ ಆಂಟಿಬಯೋಟಿಕ್ ಆಗಲಿ ಆಂಟಿ ವೈರಲ್ ಆಗಲಿ ತಗೋಬೇಕು. ಆಂಟಿಬಯೋಟಿಕ್ ಆಂಟಿವೈರಲ್ ಅಲ್ಲಿ ನಾನು ಹೇಳೋದು ವಿತೌಟ್ ಎನಿ ಸೈಡ್ ಎಫೆಕ್ಟ್. ನಮಗೆ ಹತ್ತು ಸಾವಿರ ವರ್ಷಗಳಿಂದ ಆಯುರ್ವೇದಿಕ್ ಅಲ್ಲಿ ಔಷಧಿಗಳಿದಾವೆ. ವೈರಸ್ ಅನ್ನು ಕೊಲ್ಬೇಕಂದ್ರೆ ಸ್ನೇಹಿತರೆ, ಇಮ್ಯುನಿಟಿ ಜಾಸ್ತಿ ಆದ್ರೆ ಮಾತ್ರ ನಮ್ಮ ಲಿಂಫೋಸೈಟ್ ಏನು ನಾವು ಇದು ಟಿ ಸೆಲ್ಸ್ ಅಂತ ಹೇಳ್ತೇವಲ್ಲ, ಈ ಟಿ ಸೆಲ್ಸ್ ಯಾವಾಗ ಜಾಸ್ತಿ ಆಗ್ತಾವೋ ಈ ಟಿ ಸೆಲ್ಸ್ ಈ ವೈರಸ್ ಅನ್ನು ಹೊಡೆದು ಫೈಟ್ ಮಾಡಿ ಕೊಂದಾಕ್ತವೆ. ಇನ್ನೊಂದೇನೆಂದ್ರೆ, ನಮಗೆ ಡೆಂಗ್ಯೂ ಬಂದ್ರೆ ಈ ಬಾಡಿಯಲ್ಲಿ ಪ್ಲೇಟ್ಲೆಟ್ಸ್ ತುಂಬಾ ಕಮ್ಮಿ ಆಗ್ತವೆ. ಅಂದ್ರೆ ರಕ್ತದಲ್ಲಿ ಈ ಪ್ಲೇಟ್ಲೆಟ್ ಕಣಗಳಂತ ಹೇಳ್ತಾವಲ್ಲ, ಅದು ತುಂಬಾ ಕಮ್ಮಿ ಆಗುತ್ತೆ. ಯಾವಾಗ ನಮಗೆ ಎಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ಇಪ್ಪತ್ತು ಸಾವಿರ ಬರುತ್ತೋ ಅದಕ್ಕೆ ಡೇಂಜರಸ್, ಆವಾಗ ಪ್ರಾಣಘಾತ ಆಗುತ್ತೆ. ಸ್ನೇಹಿತರೆ, ಯಾವುದೇ ನಮಗೆ ಜ್ವರ ಇದು ಬರಲಿ, ಹತ್ತು ಸಾವಿರ ವರ್ಷಗಳಿಂದ ವೇದದಲ್ಲಿ ಆಯುರ್ವೇದದಲ್ಲಿ ಏನ್ ಹೇಳಿದೆ ಅಂದ್ರೆ, there are many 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 antiviral herbs. For that matter ಲಶುನ, ಮನೇಲಿ ಬೆಳ್ಳುಳ್ಳಿ ಅಂತ ಹೇಳ್ತೇವೆ. ಬೆಳ್ಳುಳ್ಳಿ is very good, one of the best antivirals, ಗೊತ್ತಾ ನಿಮಗೆ? ಅದು ಅಲ್ಲ, ಅಮೃತ ಬಳ್ಳಿ ಅಂತ ಹೇಳ್ತೇವೆ. ಅಮೃತ ಬಳ್ಳಿ ಇದರ ಕಷಾಯದಿಂದ ಬಾಡಿಯಲ್ಲಿ ಏನ್ ನಾನು ಇವಾಗ ಟಿ ಸೆಲ್ಸ್ ಅಂತ ಹೇಳಿದ್ನಲ್ಲ, ಈ ಟಿ ಸೆಲ್ ಗ್ರೋತ್ ಅನ್ನು ಅಂದ್ರೆ ಈ ವೈರಸ್ ಅನ್ನು ಕೊಲ್ಲುವ ಒಂದು ಗುಣ ಇದ್ದ ಟಿ ಟಿ ಸೆಲ್ ಶರೀರದಲ್ಲಿ ಹುಟ್ಟಿಸ್ಬೇಕಂದ್ರೆ ವೆರಿ ಇಂಪಾರ್ಟೆಂಟ್. ಅಶ್ವಗಂಧ ಒಂದು ತುಂಬಾ ಇಂಪಾರ್ಟೆಂಟ್, ಅಮೃತ ಬಳ್ಳಿ. ಅಂಡ್ ಎಲ್ರಿಗೂ ಗೊತ್ತು, ಹಳೆಗಾಲದಲ್ಲಿ ಯಾಕೆ ನೂರು ವರ್ಷದ ಮುಂಚೆ ಈ ಇಂಗ್ಲಿಷ್ ಮೆಡಿಸಿನ್ ಬಂದಿದ್ದು, ನೂರು ನೂರ ಐವತ್ತು ವರ್ಷ ಹಿಂದೆ. ಅಷ್ಟ ಮುಂಚೆ ನಮ್ಮ ತಂದೆ ತಾಯಿ ಇಲ್ಲದ ನಮ್ಮ ಅಜ್ಜಂದ್ರು ಮುತ್ತಜ್ಜಂದ್ರು ಇವ್ರು ಯಾರಿಗೆ ಜ್ವರ ಬರ್ತಿದ್ದಿಲ್ವ, ಏನ್ ಮಾಡ್ತಿದ್ರು? ಈ ಎಲ್ಲ ಪ್ಲಾಂಟ್ ಆರಿಜಿನ್ ಇಂದ ಏನೇನು ಔಷಧಿ ರೆಡಿ ಆಗ್ತಿದ್ರು ರೆಡಿ ಮಾಡ್ಕೋತಿದ್ರು. ಇದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಂಟಿ ವೈರಲ್ ಅಂತ ಹೇಳ್ಬೇಕಂತ ಹೇಳಿದ್ರೆ ಅಲೋವೆರಾ, ಕುಮಾರಿ ಅಂತ ಹೇಳ್ತೇವೆ, ಘೃತ್ ಕುಮಾರಿ ಅಂತ ಹೇಳಿ, ಅದಾಗಿರ್ಬೋದು, ಚಿರಾಯತ ಕಡ್ಡಿ, ಇವೆಲ್ಲ ಒಂದು ಇಪ್ಪತ್ತೆಂಟು ಫೈಲಂತಸ್ ನಿರೂರಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಅರಿಶಿನ, ಕೊಂಬು ಅರಿಶಿನ ಅಂಡ್ ಪೆಪ್ಪರ್, ಕಾಳು ಮೆಣಸು, ಇವೆಲ್ಲ ತಕೊಂಡ್ರೆ ದಿ ಬಾಡಿಯಲ್ಲಿ ನಿಮಗೆ ಆಂಟಿ ವೈರಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಇನ್ನೊಂದೇ ಅಂತ ಹೇಳಿದ್ರೆ, ನಮಗೆ ಬಾಡಿಯಲ್ಲಿ ಡೆಂಗ್ಯೂ ಅಲ್ಲಿ ಮೋಸ್ಟ್ ಡೇಂಜರಸ್, ನಾನು ಇವಾಗ ಹೇಳಿದ್ದೇನೆ, ಪ್ಲೇಟ್ಲೆಟ್ ಕಮ್ಮಿ ಆದಾಗನೇ ಡೇಂಜರ್, ತುಂಬಾ ಡೇಂಜರಸ್. ಪ್ಲೇಟ್ಲೆಟ್ ಕಮ್ಮಿ ಆಗ್ತಾ ಇದ್ದಂಗೆ ತಲೆ ಸುತ್ತೋದು ಅಂಡ್ ನಮಗೆ ಬೇಡದ ತೊಂದರೆಗಳೆಲ್ಲ ಬರ್ತವೆ, ಪ್ರಾಣಕ್ಕೆ ಹಾನಿ ಆಗುತ್ತೆ. ಸ್ನೇಹಿತರೆ, ಪ್ಲೇಟ್ಲೆಟ್ ಅನ್ನು ಜಾಸ್ತಿ ಮಾಡಬೇಕಂದ್ರೆ ನಾವು ಯೂಸ್ ಮಾಡಬೇಕಾದದ್ದು most important herb is papaya. ನಮಗೆಲ್ಲರೂ ಇದು ಪಪಾಯ ಲೀಫ್ ಇಂದ ಏನ್ ಮಾಡ್ತಾವಲ್ಲ, ಪಾಪಿಯಾಸಿನ್ ಅಂತ ಬರುತ್ತೆ. ಈ ಪಪ ಈ ಪಪಾಯದಲ್ಲಿ ಪ್ಲೇಟ್ಲೆಟ್ಸ್ ಅನ್ನು ಜಾಸ್ತಿ ಮಾಡೋ ಗುಣ ಚೆನ್ನಾಗಿದೆ. ದಾಳಿಂಬೆ ಜ್ಯೂಸ್ ಅಂತ ಹೇಳ್ತೇವೆ, ದಾಳಿಂಬೆ ಫುಲ್ ಅನ್ನು ಜ್ಯೂಸ್ ಮಾಡಿ ಕುಡೀರಿ, ಅದರಿಂದ ಸಹ ನಿಮಗೆ ಪ್ಲೇಟ್ಲೆಟ್ಸ್ ತುಂಬಾ ಚೆನ್ನಾಗಿ ಜಾಸ್ತಿ ಆಗುತ್ತೆ. ಆಯುರ್ವೇದಿಕ್ದಲ್ಲಿರೋಷ್ಟು ಏನಂತಾರೆ ಮಿರಾಕ್ಯುಲಸ್ ಬೆನಿಫಿಟ್ ಇನ್ನು ಯಾವ ಮೆಡಿಸಿನ್ ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸ್ನೇಹಿತರೆ, ನಿಮಗೆ ಫಸ್ಟ್ ಯಾವುದೇ ಶೀತ, ಕೆಮ್ಮು, ನೆಗಡಿ, ಜ್ವರ ಏನೇ ಶುರಾದ್ರೆ don't wait for three days. ಯಾಕೆ ತ್ರೀ ಡೇಸ್? ಯಾಕಂದ್ರೆ ಪ್ಲೇಟ್ಲೆಟ್ ಕಂಡುಹಿಡಿಬೇಕಂದ್ರೆ ಪಿ ಸಿ ಆರ್ ಸಾರಿ ಡೆಂಗ್ಯೂವನ್ನು ಕಂಡುಹಿಡಿಬೇಕಂತ ಹೇಳಿದ್ರೆ ಪಿ ಸಿ ಆರ್ ಟೆಸ್ಟ್ ಅಂತ ಹೇಳ್ತಾರೆ. ಈ ಪಾ ಈ ಪಿ ಸಿ ಆರ್ ಟೆಸ್ಟ್ ಮಾಡಿ ನಿಮಗೆ ರಿಸಲ್ಟ್ ಬರ್ಬೇಕಂದ್ರೆ ಮೂರು ದಿನ ಬೇಕಾಗುತ್ತೆ. ಆಲ್ರೆಡಿ ನಿಮ್ಮ ಬಾಡಿಯಲ್ಲಿ ವೈರಲ್ ಇದೆ, ವೈರಸ್ ಇದೆ, ಮೂರು ದಿನದಲ್ಲಿ ಇನ್ನಷ್ಟು ಜಾಸ್ತಿ ಆಗುತ್ತೆ. ಆ ಹೀಗಾಗಿ ನಿಮಗೆ ಏನೇ ಕೆಮ್ಮು, ನೆಗಡಿ, ಶೀತ, ಜ್ವರ, ಮೈ ನೋವು, ಕೈ ನೋವು ಇಂಥ ಶುರಾದ್ರೆ ನಾನು ನಿಮಗೆ ಒಂದು ತೋರಿಸ್ತೇನೆ ಸ್ನೇಹಿತರೆ. ಈ ಮೆಡಿಸಿನ್ ಹೆಸರು ಜ್ವರ ಅಮೃತ ಅಂತ ಹೇಳಿ, ಆಯುರ್ವೇದಿಕ್ ಮೆಡಿಸಿನ್. ಕೇವಲ ಇನ್ನೂರ ಎಂಬತ್ತು ರೂಪಾಯಿ. ಇನ್ನೂರ ಎಂಬತ್ತು ರೂಪಾಯಿಗೆ ಬೆಳಿಗ್ಗೊಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಐದು ದಿನ ತಗೊಳ್ಳಿ. ಜ್ವರ ಫಸ್ಟ್ ಕ್ಲಾಸ್ ಕಮ್ಮಿ ಆಗುತ್ತೆ. ಒಂದು ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ is ನಮಗೆ ಪ್ಲೇಟ್ಲೆಟ್ಸ್ ಜಾಸ್ತಿ ಕಾಡಿಗೆ ಬೀಳ್ಲಿಕ್ಕೆ ಬಿಡೋದಿಲ್ಲ. ಯಾಕಂದ್ರೆ ಇದರಲ್ಲಿ ಪಪ್ಪಾಯ ಇದೆ, ಘೃತಕುಮಾರಿ ಇದೆ, ಅಶ್ವಗಂಧ ಇದೆ, ಸರಿಬ ಅನಂತ ಮೂಲ ಅಂತ ಹೇಳ್ತೇವೆ, ಅನಂತ ಮೂಲ ಇದೆ. ಹಾಗೆಯೇ ರೆಡ್ ಬ್ಲಡ್ ಸೆಲ್ಸ್ ನಮಗೆ ಬಾಡಿಯಲ್ಲಿ white blood cells and red blood cells ಜಾಸ್ತಿ ಮಾಡುವ ಗುಣ ಇದ್ದದ್ದು ನಮ್ಮ ಈ ಜ್ವರಾಮೃತ. ಸ್ನೇಹಿತರೆ, ಕೇವಲ ಇನ್ನೂರ ಎಂಬತ್ತು ರೂಪಾಯಿ ಅಮೆಝಾನ್ ಅಲ್ಲಿ ಸಿಗುತ್ತೆ. ಜ್ವರ ಅಮೃತ ಡಾಟ್ ಕಾಮ್ ಅಂತಿದೆ, ಅಲ್ಲಿಗೆ ಹೋದ್ರೂ ಸಿಗುತ್ತೆ ನಿಮಗೆ. ಇನ್ನೂರ ಎಂಬತ್ತು ರೂಪಾಯಿ. ಜ್ವರ ಬರೋದಂಗೆ ವೆಯ್ಟ್ ಮಾಡಬೇಡಿ, ಯಾಕಂದ್ರೆ ಬಂದ್ಮೇಲೆ ಇವ್ರು ನೀವು ಆರ್ಡರ್ ಹಾಕಿ ತರೋಕೆ ಮೂರು ದಿನ ಬೇಕಾಗುತ್ತೆ. ಆ ಮೂರು ದಿನದಲ್ಲಿ ಬಾಡಿಯಲ್ಲಿ ವೈರಲ್ ಲೋಡ್ ಜಾಸ್ತಿ ಆಗುತ್ತೆ. ಇದು ಯಾವುದೇ ಇನ್ಫೆಕ್ಷನ್ ಇದ್ರೆ ಆಂಟಿ ವೈರಲ್ ಕೆಲಸ ಮಾಡುತ್ತೆ ನಮಗೆ ಜ್ವರಾಮೃತ. ಸೈಡ್ ಎಫೆಕ್ಟ್ ಅಂದ್ರೆ ಡೇಂಜರ್ ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ. ಒಂದು ವೇಳೆ ಏನೋ ಸೈಡ್ ಎಫೆಕ್ಟ್ ಅಂದ್ರೆ ಒಂದು ಏನಂತಾರೆ ಮಲಬದ್ಧಕ ಆಗೋದು, ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗೋದು, ಆದ್ರೆ ನಿಲ್ಸಿದ್ರೆ ಇಮಿಡಿಯೇಟ್ ಆಗಿ ನಿಂತು ಹೋಗ್ಬಿಡ್ತಾರೆ. ಎರಡನೇ ಬೆನಿಫಿಟ್ ಏನಂದ್ರೆ ನಿಮ್ಮ ಡಾಕ್ಟರ್ಗಳು ಏನೇ ಔಷಧಿ ಹೇಳ್ತಾ ಇದ್ರೆ ದಯವಿಟ್ಟು ಅದನ್ನು ಬಿಡ್ಲಿಕ್ಕೆ ಹೋಗ್ಬೇಡಿ, ಅದ್ರ ಜೊತೆಗೆ ಇದನ್ನು ತಗೊಳ್ಳಿ. ಕೆಮ್ಮು, ಶೀತ, ನೆಗಡಿ, ಜ್ವರ ಸುರಾದ್ರೆ ವೆಯ್ಟ್ ಮಾಡಬೇಡಿ. ನಮ್ಮ ಕರ್ನಾಟಕದಲ್ಲಿ ಇನ್ನು ಮುಂಚೆ ಯಾರು ಡೆಂಗ್ಯೂ ಇಂದ ಸತ್ರು ಅಂತ ನನ್ನ ಮಾತು ಕೇಳಲಿಕ್ಕೆ ಇಷ್ಟ ಆಗಲ್ಲ. ಇದನ್ನು ಇವತ್ತೇ ಆರ್ಡರ್ ಮಾಡಿ ತರಿಸ್ಕೊಂಡ. ಜ್ವರ ಅಮೃತ, ಜ್ವರ ಅಮೃತ ಅಂತ ಸಿಗುತ್ತೆ, ಜ್ವರ ಅಮೃತಂ, ಜ್ವರ ಅಮೃತಂ ಅಂತ ಸಿಗುತ್ತೆ ನೋಡಿ. ಈ ಜ್ವರ ಅಮೃತಂ ಮಾತ್ರೆಗಳನ್ನು ನೀವು ತಗೊಳ್ಳಿ, ಇನ್ನೂರ ಎಂಬತ್ತು ರೂಪಾಯಿ. ಅಂಡ್ ದಯವಿಟ್ಟು ಮನೆಯಲ್ಲಿ ಎಲ್ಲೆಲ್ಲಿ ಆದ್ರೂ ನೀರು ನಿಂತಿದ್ರೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಸ್ಟೇಲ್ ವಾಟರ್ ಅಂತ ಹೇಳ್ತೇವಲ್ಲ ನಾವು, ಎಲ್ಲೋ ಒಂದು ಪಾತ್ರದಲ್ಲಿ ನೀರು ಹಾಕಿ ಹಂಗೆ ಇಟ್ಟಿರ್ತೇವೆ, ನಮ್ಮ ಗಾರ್ಡನ್ ಅಲ್ಲಿ ನೀರು ನಿಂತಿದ್ರೆ ಅದನ್ನೆಲ್ಲ ತೆಗೆದುಬಿಡಿ. ಯಾಕಂದ್ರೆ ಅಲ್ಲೇ ನಿಮಗೆ ಏನಿದು ಏಡಿಸ್ ಈಜಿಪ್ಟೈ ಮೊಸ್ಕಿಟೋ ಇದಲ್ವಾ, ಈ ಸೊಳ್ಳೆ ಅಲ್ಲಿ ಬಂದು ಮೊಟ್ಟೆ ಇಡುತ್ತೆ. ಮೂರು ದಿನ ಇಲ್ಲದ್ರೆ ಏಳು ದಿನ ಮೊಟ್ಟೆ ಹೊಡೆದು ಅಲ್ಲಿಂದ ಮತ್ತೆ ಬೇರೆ ಬೇರೆ ಮತ್ತೆ ಯಾವಾದ್ರೂ ಹುಟ್ಕೊಳ್ತಾರೆ ಸೊಳ್ಳೆಗಳು. ಸರ್, ವಾಟರ್ ಅನ್ನು ಯಾವಾಗ ಇದ್ದು ಸರಿ, ಮನೇಲಿ ಮನಿ ಪ್ಲಾಂಟ್ ಇತ್ತು ಅದೇನಾದ್ರು ಇಟ್ಟಿದ್ರೆ ಮೂರು ಮೂರು ದಿನಕ್ಕೆ ನೀರು ತೊಳೆದು ಬಿಟ್ಟು ಕ್ಲೀನ್ ಆಗಿ ಫ್ರೆಶ್ ವಾಟರ್ ಹಾಕಿ ನಾಡಿ ಅದನ್ನು ತುಂಬಿಸಿಡಿ. ಎಲ್ಲಿ ಸಹ ಓಪನ್ ಆಗಿ ವಾಟರ್ ಅನ್ನು ಅದು ಸ್ಟೋರ್ ಆಗ್ಲಿಕ್ಕೆ ಬಿಡಬೇಡಿ. ಮೋಸ್ಟ್ ಇಂಪಾರ್ಟೆಂಟ್. ಇನ್ನು ಮುಂಚೆ ನಮ್ಮ ಕರ್ನಾಟಕವನ್ನು ಡೆಂಗ್ಯೂ ಫ್ರೀ ಆಗಿ ಮಾಡೋಣ. ಡೆಂಗ್ಯೂ ಬಂದ್ರೆ ಸರ್ ಸಾಯ್ಬೇಕಾಗಿಲ್ಲ, ಬರೀ ಐದು ದಿನ ಇಲ್ಲದ್ರೆ ಹತ್ತು ದಿನ ಔಷಧಿ ತಗೊಂಡ್ರೆ ಚೆನ್ನಾಗಾಗುತ್ತೆ. ಸ್ನೇಹಿತರೆ, ನಮ್ ನಾವು ಬೇರೆ ಊರಲ್ಲಿದ್ದು ನಮ್ಮ ತಂದೆ ತಾಯಿ ಇಲ್ಲ ನಮ್ಮ ಫ್ಯಾಮಿಲಿ ಬೇಕಾದವರೆಲ್ಲರೂ ಬೇರೆ ಊರಲ್ಲಿದ್ದರೆ ಇದು ಇಂಡಿಯಾ ಮಾರ್ಟಲ್ಲಿ, ಅಮೆಝಾನಲ್ಲಿ, ಜೊರಾಮ್ತಮ್ ಡಾಟ್ ಇನ್, ಜೊರಾಮ್ತಮ್ ಡಾಟ್ ಕಾಮ್ ಅಲ್ಲಿ ಸಿಗುತ್ತೆ. ಅಲ್ಲ ವೆಬ್ಸೈಟಲ್ಲಿ ಬುಕ್ ಮಾಡಿ ಮನೆಗೆ ಕಳಿಸಿರ್ಲಿ. ಒಂದು ಡಬ್ಬಿ ಮನೆಯಲ್ಲಿ ಯಾವತ್ತಿಗೂ ಎಸ್ ಒ ಎಸ್ ಅಂತ ಹೇಳ್ತೇವೆ, ಎಮರ್ಜೆನ್ಸಿಗೆ ಮನೇಲಿ ಸಹ ಇರಲಿ. ಯಾಕಂದ್ರೆ ಒಮ್ಮೆ ಇದು ರೋಗ ಬಂದು ಶುರು ಆದರೆ ಆಮೇಲೆ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ. Thank you.